ಬೆಂಗಳೂರು ಕೇಂದ್ರದಲ್ಲಿ ಒಂಚೂರು ಮೋದಿ ಅಲೆ ಇಲ್ವಾ?
ಸರ್, ನಮಗ್ ಗೊತ್ತಿರಂಗೆ ಮೋದಿ ಅಲೆ ಇಲ್ಲ ಸರ್. ಏನ್ ಮಾಡಿದ್ದಾರೆ ಸರ್ BJP ಪಕ್ಷದವರು? ಜನರಿಗೋಸ್ಕರ ಏನ್ ಮಾಡಿದ್ದಾರೆ ಹೇಳಿ ನೀವೇ? ಹದಿನೈದು ಲಕ್ಷ ತಗೊಂಬಂದ್ ಬ್ಯಾಂಕ್ ಅಕೌಂಟ್ಗೆ ಹಾಕ್ತೀವಿ ಅಂದ್ರು, ಹಾಕಿದ್ರ? ಆದ್ರೆ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡ್ ಸಾವಿರ ರೂಪಾಯಿ ಪ್ರತಿ ಮಹಿಳೆಗೂ ಯಾವುದೇ ಒಂದು ಮಧ್ಯವರ್ತಿಕೆ ಅಂದ್ರೆ ಬ್ರೋಕರ್ ಇಲ್ದಿರ ನಿಮ್ಮ ಅಕೌಂಟ್ಗೆ ನೇರ ಹಾಕ್ತೀವಿ ಅಂದಂಗೆ ನುಡ್ದಂತೆ ನಡೆದಿದಾರಲ್ವ ಸರ್ ಕಾಂಗ್ರೆಸ್ ಸರ್ಕಾರದವರು. ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ, ಶಕ್ತಿ ಕೊಟ್ಟಿದ್ದಾರೆ, ಗೃಹ ಜ್ಯೋತಿ ಕೊಟ್ಟಿದ್ದಾರೆ, ಮತ್ತೆ ಅನ್ನಭಾಗ್ಯ ಕೊಟ್ಟಿದ್ದಾರೆ, ಯುವ ನಿಧಿ ಕೊಟ್ಟಿದ್ದಾರೆ. ಕೊಟ್ಟಿರುವಂತ ಐದು ಗ್ಯಾರಂಟಿಯಲ್ಲಿ ಅಟ್ಲೀಸ್ಟ್ ನಾಲ್ಕಾದ್ರೂ ಪ್ರತಿ ಮನೆ ಮನ ಎರಡೂ ತಲುಪಿದೆ ಸರ್. ಇದರಿಂದ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಮ್ಮ ತುಂಬಾ ಭರವಸೆಯಲ್ಲಿದ್ದೀವಿ. ಈ ಸರಿ ಬೆಂಗಳೂರು ಸೆಂಟ್ರಲ್ ಅಲ್ಲ, ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಲೆ ಎದ್ದೇ ಎದೋಳುತ್ತೆ. ಮತ್ತೆ ರಿಸಲ್ಟ್ ಬಂದಾಗ ನೋಡಿ ಕಾಂಗ್ರೆಸ್ ಪಕ್ಷದಿಂದ ಎಷ್ಟು ಜನ ಎಂ ಪಿ ಆಗಿ ಹೋಗ್ತಾರೆ ಡೆಲ್ಲಿಗೆ ಅಂತ.
ಬೆಂಗಳೂರು ಕೇಂದ್ರದಲ್ಲಿ ಒಂಚೂರು ಮೋದಿ ಅಲೆ ಇಲ್ವಾ?
ಸರ್, ನಮಗ್ ಗೊತ್ತಿರಂಗೆ ಮೋದಿ ಅಲೆ ಇಲ್ಲ ಸರ್. ಏನ್ ಮಾಡಿದ್ದಾರೆ ಸರ್ BJP ಪಕ್ಷದವರು? ಜನರಿಗೋಸ್ಕರ ಏನ್ ಮಾಡಿದ್ದಾರೆ ಹೇಳಿ ನೀವೇ? ಹದಿನೈದು ಲಕ್ಷ ತಗೊಂಬಂದ್ ಬ್ಯಾಂಕ್ ಅಕೌಂಟ್ಗೆ ಹಾಕ್ತೀವಿ ಅಂದ್ರು, ಹಾಕಿದ್ರ? ಆದ್ರೆ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡ್ ಸಾವಿರ ರೂಪಾಯಿ ಪ್ರತಿ ಮಹಿಳೆಗೂ ಯಾವುದೇ ಒಂದು ಮಧ್ಯವರ್ತಿಕೆ ಅಂದ್ರೆ ಬ್ರೋಕರ್ ಇಲ್ದಿರ ನಿಮ್ಮ ಅಕೌಂಟ್ಗೆ ನೇರ ಹಾಕ್ತೀವಿ ಅಂದಂಗೆ ನುಡ್ದಂತೆ ನಡೆದಿದಾರಲ್ವ ಸರ್ ಕಾಂಗ್ರೆಸ್ ಸರ್ಕಾರದವರು. ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ, ಶಕ್ತಿ ಕೊಟ್ಟಿದ್ದಾರೆ, ಗೃಹ ಜ್ಯೋತಿ ಕೊಟ್ಟಿದ್ದಾರೆ, ಮತ್ತೆ ಅನ್ನಭಾಗ್ಯ ಕೊಟ್ಟಿದ್ದಾರೆ, ಯುವ ನಿಧಿ ಕೊಟ್ಟಿದ್ದಾರೆ. ಕೊಟ್ಟಿರುವಂತ ಐದು ಗ್ಯಾರಂಟಿಯಲ್ಲಿ ಅಟ್ಲೀಸ್ಟ್ ನಾಲ್ಕಾದ್ರೂ ಪ್ರತಿ ಮನೆ ಮನ ಎರಡೂ ತಲುಪಿದೆ ಸರ್. ಇದರಿಂದ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಮ್ಮ ತುಂಬಾ ಭರವಸೆಯಲ್ಲಿದ್ದೀವಿ. ಈ ಸರಿ ಬೆಂಗಳೂರು ಸೆಂಟ್ರಲ್ ಅಲ್ಲ, ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಲೆ ಎದ್ದೇ ಎದೋಳುತ್ತೆ. ಮತ್ತೆ ರಿಸಲ್ಟ್ ಬಂದಾಗ ನೋಡಿ ಕಾಂಗ್ರೆಸ್ ಪಕ್ಷದಿಂದ ಎಷ್ಟು ಜನ ಎಂ ಪಿ ಆಗಿ ಹೋಗ್ತಾರೆ ಡೆಲ್ಲಿಗೆ ಅಂತ.